ಮಿತ್ರರೇ, ಈಗ ಫಾಲ್ಸ್ಗೆ ಫಾಲ್ಸ್ ನೋಡ್ಕೊಂಬರೋಕ್ಕೆ ಹೋಗ್ತಿದ್ದೀನಿ. ಇಲ್ಲಿ ನಮ್ಮೂರು ಕೇತನಹಳ್ಳಿ ಫಾಲ್ಸ್ ಇದೆಯಲ್ಲ ಅಲ್ಲಿಗೆ. ಮತ್ತು ನೋಡಿ ಮಿತ್ರರೇ, ಅಲ್ಲಿ ಅವತ್ತು ಆವತ್ತು ಫೇಸ್ಬುಕ್ಕಲ್ಲಿ ನೋಡಿದ್ರೆ ಬೀಜಗಳೆಲ್ಲ ಎತ್ಕೊಂಡಿದ್ದೆ. ಆ ಬೀಜಗಳಿಗೂ ಎತ್ಕೊಂಡು ಹೋಗ್ತಾ ಇದ್ದೀನಿ. ಹೋದ ದಾರಿಲೆಲ್ಲ ಬೀಜ ನೆಡ್ತೀನಿ. ಎಲ್ಲ ಒಂದು ಹತ್ರ ಮರಗಳು ದೊಡ್ಡವಾದರೆ ಊರು ಊರಿಗೆ ಜನಕ್ಕೆ ಎಲ್ಲರಿಗೂ ಉಸಿರಾಗೋಕ್ಕೆ, ಪ್ರಾಣಿ ಪಕ್ಷಿಗಳಿಗೆಲ್ಲ ಆಶ್ರಯ ಆಗುತ್ತೆ ಅಂತ ಒಂದು ಆಸೆ ಮೇಲೆ ಹೋಗ್ತಾ ಇದ್ದೀನಿ. ಹಾಗೆ ಫಾಲ್ಸು ನೋಡ್ಕೊಂಬರ್ಲಿಕ್ಕೂ ಹೋಗ್ತಾ ಇದ್ದೀನಿ. ಫಾಲ್ಸ್ನು ನಿಮಗೆ ತೋರಿಸ್ತೀನಿ ಹೋಗ್ತಾ ಹೋಗ್ತಾ ದಾರಿಯಲ್ಲಿ, ಸರಿನಾ ಮಿತ್ರರೇ? ನಾನು ಒಬ್ಬನೇ ಒಂಟಿಯಾಗಿ ಈಗ ಈ ಬೀಜಗಳು, ಈ ಬೀಜಗಳ ಜೊತೆ ನನ್ನ ಮುದ್ದುಗಳು ನನ್ನ ಮುದ್ದುಗಳು ಹೋಗ್ ಹೋಗ್ತಾ ಇದ್ದೀವಿ ಒಂಟಿಯಾಗಿ. ಮಿತ್ರರೇ, ಹಿಂಗೆ ಗಿಡಗಳನ್ನ ಅಲ್ಲಲ್ಲಲ್ಲಲ್ಲಿ ಅಲ್ಲಲ್ಲಲ್ಲಿ ನೆಡ್ತಾ ಇದ್ದೀನಿ. ಮಿತ್ರರೇ, ಫಾಲ್ಸ್ಗೆ ಒಂದು ಸ್ವಲ್ಪ ಮಟ್ಟಕ್ಕೆ ಬಂದಿದ್ದೀವಿ. ಇನ್ನೂ ಹೋಗ್ಬೇಕು, ಅರ್ಧದಲ್ಲಿದ್ದೀವಿ, ಇನ್ನೂ ಅರ್ಧ ಹೋಗ್ಬೇಕು ಆ ಕಡೆಗೆ. ಮಿತ್ರರೇ, ಇದು ಫಾಲ್ಸ್ ಅಲ್ಲ, ಫಾಲ್ಸ್ಗೆ ಹೋಗೋ ದಾರಿಯಲ್ಲಿ ಇದು ಒಂದು ಗುಣಿ ಇದೆ, ವಂಕೆ. ಆ ವಂಕೆಯಲ್ಲಿ ಇಂಥದ್ದಿದೆ. ಫಾಲ್ಸ್ ಇರೋದು ಅಲ್ಲಿ ತುದಿ ಬೆಟ್ಟ ಕಾಣ್ತಿದೆಯಲ್ಲ, ಆ ಬೆಟ್ಟ ದಾಟಿ ಹೋದರೆ ಅಲ್ಲಿ ಫಾಲ್ಸು. ಇದು ಈ ಕಡೆ ಇರೋದು ತುದಿ. ಇಲ್ಲಿ ಒಂದು ಸ್ವಲ್ಪ ಚಿಕ್ಕ ಮಟ್ಟದಲ್ಲಿದೆ, ನೋಡ್ತೀನಿ ಬನ್ನಿ. ನೋಡಿ ಮಿತ್ರರೇ, ಈ ಮಟ್ಟದಲ್ಲಿದೆ. ಇನ್ನು ಮುಂದೆ ಆ ಕೆಳಗಡೆ ಹೋದರೆ ಅಲ್ಲಿ ಬಂಡೆ ಕಾಣ್ತಿದೆಯಲ್ಲ, ಅಲ್ಲಿ ಒಂದಿದೆ, ಅದನ್ನು ತೋರಿಸ್ತೀನಿ. ಇದನ್ನು ಕೆಳಗಡೆಯಿಂದ ತೋರಿಸ್ತೀನಿ. ನೋಡಿ ಮಿತ್ರರೇ, ಎಷ್ಟು ಮಟ್ಟದಲ್ಲಿ ಜಗ ಜಗ ಜಲ ಜಲ ಬರ್ತಿದೆ. ಇದು ಸ್ವಲ್ಪ ಚಿಕ್ಕದಿದು, ಇನ್ನು ದೊಡ್ಡದು ಆ ಕಡೆ ಹೋಗ್ಬೇಕು. ಆ ಕಡೆ ಬೆಟ್ಟ ಕಾಣ್ತಿದೆಯಲ್ಲ, ಕೂದ್ಲು ಕೂದ್ಲು ಅಯ್ಯೋ ಹುಲ್ಲುಲ್ಲು, ಅಲ್ಲಿ ಹೋಗ್ಬೇಕು. ಇದು ಚಿಕ್ಕದು, ಅಲ್ಲಿ ಕೆಳಗಡೆ ಅಲ್ಲಿ ಅಲ್ಲಿ ಕೆಳಗಡೆ ಇನ್ನೊಂದಿದೆ, ನೋಡ್ತೀನಿ ಬನ್ನಿ. ನೋಡಿ ಮಿತ್ರರೇ, ಫಾಲ್ಸ್ ನೋಡಲಿಕ್ಕೆ ಇಂಥ ಅಪಾಯ ಜಾಗದಲ್ಲಿ ಬರ್ತಾ ಇದ್ದೀನಿ. ಏನಾದರೂ ಮಿಸ್ ಆದರೆ ಗುಣಿಯಲ್ಲಿ ಬೀಳ್ತೀವಿ. ನೋಡಿ ಹೆಂಗೈತೆ ದಾರಿ, ದಾರಿ ನೋಡಿ ಹೆಂಗೈತೆ. ಇಲ್ಲಿ ನೋಡಿ, ಮಿಸ್ ಆದರೆ ಗುಣಿ. ನೋಡಿ ಮಿತ್ರರೇ, ಇಲ್ಲಿ ಕಾಡ ಈರುಳ್ಳಿ, ಇಲ್ಲಿ ಕೂಡ ಈ ಗಿಡ, ಈ ಹುಲ್ಲು ಹುಲ್ಲು ಇದೆಯಲ್ಲ, ಇದು ಕಾಡ ಈರುಳ್ಳಿ. ಮಿತ್ರರೇ, ನಾನು ಚಿಕ್ಕವನಿದ್ದಾಗ ಇಲ್ಲಿ ಬಂದು ನೀರು ಕಡಿಮೆ ಇತ್ತು ಅವಾಗ. ನೀರು ಕಡಿಮೆ ಇದ್ದರೆ ಇಲ್ಲೇ ಇಲ್ಲೇ ಸರಿಯಾಗಿ ಇಲ್ಲೇ ಸರಿಯಾಗಿ ಗೊಜ್ಜಿಸ್ಬಿಟ್ಟು ಬಂಡೆ ಬಂಡೆ ಮೇಲೆ ಗೊಜ್ಜಿಸ್ಬಿಟ್ಟು ಮುದ್ದೆ ತಿಂತಿದ್ವಿ. ಇಲ್ಲಿ ನೋಡಿ ಮಿತ್ರರೇ, ನೀರು ಹೆಂಗಿದಾವೆ ಇಲ್ಲಿ ನೋಡಿ. ನಾವು ಚಿಕ್ಕವರಾಗಿದ್ದಾಗ ಇಲ್ಲಿಂದ ಕುತ್ಕೊಂಡು ಹಿಂಗೆ ಜಾರ ಬಂಡೆ ಆಡ್ತಾ ಇದ್ವಿ. ನೋಡಿ ಎಷ್ಟು ಜೋರಾಗಿ ಬರ್ತಿದ್ದಾವೆ, ಸೂಪರ್ ಅಲ್ವಾ? ಇಷ್ಟು ಜೋರಾಗಿ. ಅಲ್ಲೊಂದಿದೆ, ಅಲ್ಲಿ ಗುಣಿ ಹತ್ರ ಚಿಕ್ಕದೊಂದಿದೆ. ಇದೆಲ್ಲ ಬಿಟ್ರೆ ಅಲ್ಲಿ ಅಲ್ಲಿಗೆ ಹೋಗ್ಬೇಕು. ಅಲ್ಲಿ ಹುಲ್ಲುಲ್ಲು ಕಾಣ್ತಿದೆಯಲ್ಲ, ಅಲ್ಲಿ ಹೋದ್ರೆ ದೊಡ್ಡದು ಕಾಣಿಸುತ್ತೆ. ಅದಕ್ಕಿಂತ ಮುಂಚೆ ಇದೊಂದು, ಅಲ್ಲೊಂದು, ಎಲ್ಲ ಚಿಕ್ಕ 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 ಇದಾವೆ. ಮಿತ್ರರೇ, ನಾವು ಜಾರಬಂಡೆ ಆಡಿದ ಜಾಗ ನೋಡಿದ್ರೆ ನೋಡಿ, ಇಲ್ಲಿ ಚಿಕ್ಕ ಫಾಲ್ಸ್ ತರ ಚಿಕ್ಕದಾಗಿ ಬರ್ತಿದೆ. ನಾವು ಅಲ್ಲಿ ಜಾರಬಂಡೆ ಆಡ್ತಾ ಇದ್ದಿದ್ದು. ಅಲ್ಲಿ ಮಿಸ್ ಆಯ್ತು ಅಂದ್ರೆ ಇದು ಗುಣಿಯಲ್ಲಿ ಬೀಳ್ತಾ ಇದ್ವಿ, ಹಂಗಿತ್ತು. ಯಾವತ್ತೂ ಬಿದ್ದಿಲ್ಲ. ಅಲ್ಲೇ ನಮ್ಮಮ್ಮ ಅಡ್ಡ ನಿಂತ್ಕೊಂತಿದ್ರು. ನೋಡಿ ಹಿಂಗಿದೆ ಇಲ್ಲೇ ಸಿಂಪಲ್ ಆಗಿ. ಇನ್ನು ಇನ್ನು ಅರ್ಧಕ್ಕೆ ಹೋಗ್ಬೇಕು, ಅರ್ಧಕ್ಕೆ ಆ ಆ ಸೈಡ್ ಹೋಗ್ಬೇಕು. ನೋಡ್ತೀನಿ ಆ ಸೈಡ್ ಹೆಂಗಿದೆ ಅಂತ ನೀವೇ ನೋಡ್ರಿ ಮಿತ್ರರೇ. ಈ ಫಾಲ್ಸಲ್ಲಿ ನೀರು ಹಿಂಗ್ ಬರ್ತಾ ಇದ್ರೆ ಅದ್ರ ಕೆಳಗಡೆ ಹೋಗಿ ಕುತ್ಕೊಂತಾ ಇದ್ವಿ, ಚೆನ್ನಾಗಿರುತ್ತೆ ಅಂತ. ಅಲ್ಲಿ ಹಸಿರು ಕಾಣ್ತಿದೆಯಲ್ಲ ಹುಲ್ಲು, ಅಲ್ಲಿ ಹೋಗ್ಬೇಕು ದೊಡ್ಡ ಫಾಲ್ಸ್ ನೋಡಕ್ಕೆ. ಹೋಗ್ತಾ ಇದ್ದೀನಿ ಮಿತ್ರರೇ. ಆ ಕಡೆಯಿಂದ ನೋಡ್ಕೊಂಡ್ ಬಂದ್ವಿ ನೋಡಿ, ಈ ಚಿಕ್ಕ ಪ್ಲೇಸ್ ಪ್ಲೇಸ್ ಇದು ಫೋಟೋ ಶೂಟಿಗೆ ಸೂಪರ್ ಆಗಿರುತ್ತೆ. ನೋಡಿ ನೋಡಿರ್ತೀರಾ ಅನ್ಕೊಂತೀನಿ. ನನ್ನ ಫೋಟೋಗಳಲ್ಲಿ ಇದು ಒಂದಿದೆ. ಈ ಪ್ಲೇಸಿಂದ ಈ ಪ್ಲೇಸಿಂದ ಆ ದೂರದಲ್ಲಿರೋರ್ನ ಫೋಟೋ ತೆಗಿಬೋದು. ಹಿಂಗೆ ಹಿಂಗೆ ತೆಗೆದ್ರೆ ಅಲ್ಲಿ ಪಕ್ಕದಲ್ಲಿ ಕುತ್ಕೊಂಡಿದ್ರೆ ಸೂಪರ್ ಆಗಿ ಬರುತ್ತೆ ಮಿತ್ರರೇ. ನಾನು ದಂಡಿ ಆಗ್ತಾ ಇದ್ದೀನಿ ಇವಾಗ. ತೆಗಿಯಕ್ಕೆ ನನ್ನ ಜೊತೆ ಯಾರು ಇಲ್ಲ, ನಾನು ಒಬ್ಬನೇ ಇದ್ದೀನಿ. ಹಿಂಗಿತ್ತು ಇದು ಪ್ಲೇಸ್, ಹಿಂಗಿದೆ. ಇನ್ನು ಆ ಕಡೆ ಈ ಬೆಟ್ಟ ದಾಟಿ ಹೋಗ್ಬೇಕು. ಈ ದಟ್ಟ ಹೋದ್ರೆ ದೊಡ್ಡ ಫಾಲ್ಸ್ ಸಿಗುತ್ತೆ. ಇವಾಗ ಅಲ್ಲಿಗೂ ಹೋಗೋಣ, ನಡೀರಿ ನಡೀರಿ ಹೋಗೋಣ. ಒಬ್ಬನೇ ಬಂದಿದ್ದೀನಿ, ಏನು ಭಯ ಇಲ್ಲ, ನನ್ನ ದೇವ್ರು ನನ್ನ ಜೊತೆ ಇದ್ದಾರೆ. ಮಿತ್ರರೇ, ಈ ಬೀಜಗಳನ್ನ ಅರ್ಧ ಮಟ್ಟಕ್ಕೆ ಉಣಿದ್ದೀನಿ, ಇನ್ನು ಸ್ವಲ್ಪ ಐತೆ. ಹಾಗೂ ಈ ಗುಣಿ ಐತಲ್ಲ, ಈ ಗುಣಿ, ಈ ಪೊದೆ, ಈ ಪೊದೆ ದಾಟ್ಕೊಂಡು ಹೋದರೆ ಫಾಲ್ಸ್ ಹತ್ರ ಹೋಗ್ಬಿಡ್ತೀವಿ ಮಿತ್ರರೇ. ಇವೆಲ್ಲ ಇವೆಲ್ಲ ಫಾಲ್ಸಲ್ಲಿ ಬರ್ತಿರೋ ನೀರು ಹಿಂಗೆ ಒಳಗಡೆ ಹೋಗ್ಬಿಟ್ರೆ ಆಗೋಗುತ್ತೆ. ಅದಕ್ಕೆ ನಾವು ಈ ಸೈಡಿಂದ ಈ ಸೈಡಿಂದ ಇವಾಗ ಇದನ್ನು ದಾಟಿ ಹೋದರೆ ಇಲ್ಲಿ ಕ್ಯಾಮ್ರಾ ಸರಿಯಾಗಿ ಕಾಣಿಸಲ್ಲ. ಅಲ್ಲಿ ನೋಡಿ ಬಂಡೆ ಬಂಡೆ ಕಾಣ್ತಿದೆಯಲ್ಲ, ಅಲ್ಲಿ ಸ್ವಲ್ಪ ತುದಿಯಾಗಿ ಬಿಳಿಯಾಗಿ ಅದು ಫಾಲ್ಸ್. ಹೋಗ್ತಾ ಇದೀವಿ ಇವಾಗ ಆ ಕಡೆ. ಮಿತ್ರರೇ, ಇಲ್ಲಿ ಗಿಡ ಉಣಿದ್ದಾಯ್ತು. ಈ ಗಿಡ ಉಣಿದ್ರೆ ಇಲ್ಲಿ ಅದು ಬೀಜ ಬಿಟ್ಟರೆ ಜಾಸ್ತಿ ಉದುರ್ದಾಗೆಲ್ಲ ಈ ಕಡೆ ಈ ಗುಣಿಗ್ಲೇಸಿ ನೀರಿಲ್ಲೇ ಹೋಗಿ ಎಲ್ಲ ಒಂದೊಂದು ದಡದಲ್ಲಿ ಮೊಳಕೆಗಳು ಬರ್ತವೆ ಅಂತ. ಮಿತ್ರರೇ, ಈ ಫಾಲ್ಸ್ ಫಾಲ್ಸಿಂದ ಬರೋ ನೀರು ಒಂಕೆಯಲ್ಲಿ ಈ ಗುಣಿಯಲ್ಲಿ ಉಣ್ತಾ ಇದ್ದೀನಿ. ಇಲ್ಲಿ ಇದೇನಾದರೂ ಬೆಳೆದು ದೊಡ್ಡದಾದರೆ ಇದರಲ್ಲಿ ಬರೋ ಬೀಜಗಳೆಲ್ಲ ಎಲ್ಲೋ ಒಂದು ಮೂಲೆಯಲ್ಲಿ ನದಿ ನದಿಯಲ್ಲಿ ಕೊಚ್ಕೊಂಡೋಗಿ ಅಲ್ಲಿ ಚಿಗುರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಎಲ್ಲ ಕಡೆನೂ ತುಂಬಿ ಬೆಳ್ಸೋಕ್ಕೆ ಹಾಕಿದ್ದೀನಿ ಬೀಜಗಳು. ಎಲ್ಲೆಲ್ಲಿ ಬೆರಿತಾವೋ ಏನೇನೋ ಗೊತ್ತಿಲ್ಲ. ಮಿತ್ರರೇ, ಈಗ ನಾವು ಫಾಲ್ಸ್ ಹತ್ರಕ್ಕೆ ಬಂದ್ಬಿಟ್ರಿ. ಅದರಲ್ಲೂ ಎರಡು ಭಾಗ ಇದ್ದಾವೆ ಮಿತ್ರರೇ. ಇದು ನೋಡಿ ನೋಡಿ, ಇದೊಂದು ಚಿಕ್ಕ ಫಾಲ್ಸು, ಚಿಕ್ಕ ಫಾಲ್ಸು, ಅದರಲ್ಲೇ ಚಿಕ್ಕ ಫಾಲ್ಸು. ಇಲ್ಲಿ ನೋಡಿ ಹಿಂಗಿದಾವೆ, ಹಿಂಗಿದೆ ಇದು ಚಿಕ್ಕ ಫಾಲ್ಸು. ಇದನ್ನ ದಾಟಿ ಮೇಲೆ ಹೋದ್ರೆ ದೊಡ್ಡ ಫಾಲ್ಸ್ ಇದೆ. ನೋಡಿ ಮಿತ್ರರೇ, ಈ ಮಟ್ಟಕ್ಕಿದೆ ಫಾಲ್ಸ್, ಚಿಕ್ಕ ಫಾಲ್ಸ್ ಇದು. ಇದು ಚಿಕ್ಕ ಫಾಲ್ಸೇ ಇಷ್ಟಿದೆ. ಇದನ್ನ ದಾಟಿ ಮುಂದೆ ಮೇಲೆ ಹೋದ್ರೆ ದೊಡ್ಡ ಫಾಲ್ಸ್ ಸಿಗುತ್ತೆ, ಅದನ್ನು ನೋಡೋಣ. ನೋಡಿ ಮಿತ್ರರೇ, ಈ ಮಟ್ಟಕ್ಕೆ ಚಿಕ್ಕ ಫಾಲ್ಸ್ ಬೆಳೀತಿದೆ. ಇದು ಚಿಕ್ಕ ಫಾಲ್ಸಿಂದ ಬರ್ತಿರೋ ನೀರು. ಹಿಂಗೆ ಹೋದ್ರೆ ಅಲ್ಲಿ ಮೇಲೆ ಮರ ಅಡ್ಡ ಐತೆ, ಅಲ್ಲಿ ದೊಡ್ಡ ಫಾಲ್ಸು, ಅಲ್ಲಿ ಹೋಗೋಣ ಇವಾಗ. ಅದೇ ಈಶಾ ಫೌಂಡೇಶನ್ಗೆ ಜನ ಬಂದಂಗೆ ಇಲ್ಲಿ ಕೂಡ ತುಂಬ ಜನ ಬರ್ತಾರೆ ಈ ಕಡೆ, ಗೊತ್ತಾ? ತುಂಬ ಜನ ಇದನ್ನ ನೋಡೋದಕ್ಕೆ ತುಂಬ ಜನ ಬರ್ತಾರೆ. ಬನ್ನಿ ತೋರಿಸ್ತೀನಿ. ನೋಡಿ ಮಿತ್ರರೇ, ಫಾಲ್ಸ್ ಹತ್ರ ಬಂದ್ಬಿಟ್ವಿ. ಅಲ್ಲಿ ನೋಡಿ ಯಾರೋ ಕೂತಿದ್ದಾರೆ, ಯಾರೋ ಬೇರೆಯವರು, ಪ್ರವಾಸಿಗರು ಅವರೆಲ್ಲ. ತುಂಬ ಜನ ಬರ್ತಾರೆ ಮಿತ್ರರೇ, ಲೆಕ್ಕಕ್ಕಿಲ್ಲ ಅಷ್ಟು ಬರ್ತಾರೆ. ಹತ್ರಕ್ಕೆ ಹೋಗಿ ನೋಡೋಣ. ಇದೇ ಮಿತ್ರರೇ ನಮ್ಮ ಕೇತನಹಳ್ಳಿ ಫಾಲ್ಸ್. ಇಷ್ಟು ಜೋರಾಗಿ ನೀರು ಧುಮುಕ್ತಾ ಇದ್ದಾವೆ. ಇಲ್ಲಿ ಆಟ ಆಡೋರು ತುಂಬ ಜನ ಬರ್ತಾರೆ. ಇನ್ನೂ ಟೈಮ್ ಆಗಿಲ್ಲ. ಇದೆಲ್ಲ ತುಂಬ ಹೋಗುತ್ತೆ ಮಿತ್ರರೇ, ತುಂಬ ಹಿಂಗೆ ಹೋಗ್ತವೆ. ಅಷ್ಟು ಜನ, ಜಾಸ್ತಿ ಜನ ಬರ್ತಾರೆ ಇಲ್ಲಿಗೆ. ಇದು ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಪ್ರವಾಸಿಗರ ಸ್ಥಳ ಮಿತ್ರರೇ.
ಇದು ನಮ್ಮ ಕೇತನಹಳ್ಳಿ ಫಾಲ್ಸ್. ಹಾಂ, ನೋಡಿದ್ರಾ? ಅಷ್ಟೇ. ಹೋದ್ ಒಂದು ಕಡೆಯಿಂದ ದಾರಿ ಎಲ್ಲ ನೋಡಿದ್ದೀನಿ, ನೋಡ್ತಿದ್ದೀನಿ. ಇಲ್ಲಿ ನೋಡಿ, ಇಲ್ಲಿಂದ ಆ ತುದಿ ಕಾಣ್ತಿದೆ ಲಾಸ್ಟಲ್ಲಿ, ಆ ತುದಿವರೆಗೂ ಗಾಡಿ ಬರುತ್ತೆ, ಅಲ್ಲಿಂದ ನಡ್ಕೊಂಬರ್ಬೇಕು. ಗೊತ್ತಿಲ್ಲದೆ ಇರೋರೆಲ್ಲ ಸುತ್ತ ಮುತ್ಕೊಂಡು ಸರ್ಕಸ್ ಮಾಡ್ಕೊಂಡ್ ಬರ್ತಾರೆ, ಗೊತ್ತಿಲ್ಲ. ಅಷ್ಟೇ, ಮುಗೀತು ಮಿತ್ರರೇ. ಮನೆಗೆ ರೈಟ್ ಹೊಡಿಯೋದು ಅಷ್ಟೇ. ಮಿತ್ರರೇ, ನೆನ್ನೆ ಫಾಲ್ಸ್, ನೆನ್ನೆ ಮಳೆ ಬಂದಿದ್ದು ಕೆಂಪು ನೀರು ಬರ್ತಿತ್ತು. ಇವತ್ತು ನೋಡಿದ್ರಲ್ಲ, ಸ್ವಲ್ಪ ಕಡಿಮೆ ಆಗಿ ಬಿಳಿಯಾಗಿ ನೀರು ಬರ್ತವೆ. ಹೆಂಗಿತ್ತು ಫಾಲ್ಸು, ಹೆಂಗಿತ್ತು? ನಾನು ದಾರಿ ನೋಡ್ತೀನಿ, ನೋಡ್ಸಿದ್ದೀನಿ. ನಿಮ್ಗೆ ಬರೋಂಗಿದ್ರೆ ಬರ್ಬೋದಪ್ಪ. ಯಾರು ಬರ್ತೀರೋ ಬರ್ರಿ. ಶೇರ್ ಮತ್ತು ಸಬ್ಸ್ಕ್ರೈಬ್. ಈ ಮಿತ್ರರೇ, ಎಲ್ಲ ಮುಗೀತು. ಫಾಲ್ಸ್ ನೋಡೋದು ಆಯಿತು, ಅಲ್ಲಿ ಗಿಡ ನೆಡೋದು ಆಗೋಯ್ತು, ಆಗೋಯ್ತು, ಎಲ್ಲ ಮುಗೀತು.